ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಸೊ ಜಿಮ್ ರಘು ಅವರು ಎಂಟರ್ ಆಗ್ತಿದ್ದಾರೆ ಸೊ ಬಾಸ್ ಮನೆ ಒಳಗಡೆ ಅಂತ ಅಪ್ಡೇಟ್ ಬರ್ತಾ ಇದೆ. ಮೇ ಬಿ ಇವತ್ತು ಅಥವಾ ಒಟ್ಟಿನಲ್ಲಿ ಸೋಮವಾರದ ಒಳಗಡೆ ಒಂದು ಬಿಗ್ ಬಾಸ್ ಮನೆ ಒಳಗಡೆಗೆ ಸೊ ಜಿಮ್ ರಘು ಅವರು ಸೊ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗ್ತಾರೆ, ಮೊದಲ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಅಂತಾನೆ ಹೇಳ್ಬೋದು. ಸೊ ಅಪ್ಡೇಟ್ ಇದೆ, ಒಂದು ಸ್ಟ್ರಾಂಗ್ ಸೋರ್ಸ್ ಇಂದಾನೆ ಬಂದಿರುವಂಥದ್ದು. ಸೊ ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಅನ್ಸುತ್ತೆ. ಸೊ ಡೌಟಲ್ಲಿತ್ತು, ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಸೊ ಅಗೇನ್ ಹೇಳ್ದಂಗೆ ಸೊ ಸ್ಟ್ರಾಂಗ್ ಸೋರ್ಸಸ್ ಇಂದಾನೆ ಬಂದಿರುವಂಥದ್ದು. ಸೊ ಜಿಮ್ ರಘು ಅವರು ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಒಳಗಡೆ ಎಂಟ್ರಿ ಆಗ್ತಿದ್ದಾರೆ ಅಂತ. ಆ್ಯಂಡ್ ಇವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ನೀವು ಅಲ್ಲಿ ಕೆಲವು ಸಿನಿಮಾಗಳಲ್ಲಿ ನೋಡಿರ್ತೀರ. ಅಗೇನ್ ಕಾಂತಾರ ಸಿನಿಮಾದಲ್ಲೂ ಕೂಡ ಇವರು ಸೊ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಸೊ ದರ್ಶನ್ ಸರ್ ಜೊತೆಗೆ ಒಡನಾಟ ಇದೆ, ಯಾಕಂದರೆ ಸರ್ ಕೂಡ ಅಷ್ಟೇ ಅಲ್ಲೇ ಜಿಮ್ಗೆಲ್ಲ ಹೋಗುವಂಥದ್ದು. ಜೊತೆಗೆ ಸೊ ಸಿನಿಮಾಗಳಲ್ಲೂ ಕೂಡ ಕೆಲವೊಂದರಲ್ಲಿ ಮಾಡಿದ್ದಾರೆ, ಕರ್ನಾಟಕ ದಮನಕ ಅಂತ ಅನ್ಸುತ್ತೆ, ಕೆಲವದ್ರಲ್ಲೆಲ್ಲ ಮಾಡಿದ್ದಾರೆ. ಆ್ಯಂಡ್ ಇವ್ರಿಗೆ ರೀಸೆಂಟಾಗಿ ಕ್ವಾಟ್ಲೆ ಕಿಚನ್ ಅನ್ನೋವಂಥ ಶೋನಲ್ಲೂ ಕೂಡ ಭಾಗವಹಿಸಿದ್ರು. ಅಗೇನ್ ಆ ಒಂದು ಶೋನ ವಿನ್ ಕೂಡ ಆಗಿದ್ರು. ಸೊ ಅದು ಕ್ವಾಟ್ಲೆ ಕಿಚನ್ ಮೀನ್ಸ್ ಗೊತ್ತಲ್ಲ ನಿಮಗೆ, ಅಡುಗೆದು. ಅಲ್ಲಿ ಒಂದು ಟೈಟಲ್ ಕೂಡ ವಿನ್ ಮಾಡಿದ್ರು ಕ್ವಾಟ್ಲೆ ಕಿಚನ್ ಒಂದು. ಸೊ ರಿಯಾಲಿಟಿ ಶೋಗೆ ಅದರಿಂದನೇ ಪಾದಾರ್ಪಣೆ ಅಂತ ಅನ್ಸುತ್ತೆ, ಮುಂಚೆ ಎಲ್ಲೂ ಮಾಡಿರಲಿಲ್ಲ. ಅಗೇನ್ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡಬೇಕು ಅಂತಂದರೆ ತುಂಬ ಸೀರಿಯಸ್ ಆಗಿರ್ತಾರೆ. ಸೊ ಟಾಸ್ಕು ಆ್ಯಕ್ಟಿವಿಟಿ ಅಂತ ಬಂದಾಗ ಮೇ ಬಿ ಪರ್ಫಾರ್ಮ್ ಮಾಡ್ಬೋದೇನೋ, ಬಟ್ ಎಂಟರ್ಟೈನ್ಮೆಂಟು ಕ್ವಾಟ್ಲೆ ಇದ್ರ ಜೊತೆಗೆ ಸ್ವಲ್ಪ ಗೊತ್ತಿಲ್ಲ ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ. ಎಂಟರ್ಟೈನ್ಮೆಂಟ್ ಬೇಕಾಗುತ್ತೆ. ಆ್ಯಂಡ್ ಜಗಳ ಅಥವಾ ಈ ಟಾಸ್ಕು ಅಂತ ಬಂದರೆ ಮೇ ಬಿ ನಡೆಯುತ್ತೆ, ಓಕೆ, ಅವರಿಂದ ನಿರೀಕ್ಷೆ ಮಾಡ್ಬೋದು. ಎಂಟರ್ಟೈನ್ಮೆಂಟ್ ಹೇಗೆ ಅನ್ನುವಂಥದ್ದು. ಜೊತೆಗೆ ರೀಸೆಂಟಾಗಿ ಕ್ವಾಟ್ಲೆ ಕಿಚನಲ್ಲಿ ಸುಮಾರು ಜನ ನೋಡಿರ್ತಾರೆ. ಅಗೇನ್ ಅವ್ರನ್ನೇ ತಿರ್ಗಾ ಮತ್ತೆ ಪರದೆಯಲ್ಲಿ ನೋಡಬೇಕು ಅಂತಂದರೆ ಸ್ವಲ್ಪ ಬೋರಿಂಗ್ ಅಂತ ಅನಿಸುತ್ತೆ. ಗೊತ್ತಿಲ್ಲ, ಅವ್ರು ಒಳಗಡೆ ಬಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಇಷ್ಟ ಆಗ್ತಾರೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಸ್ವಲ್ಪ ಡಲ್ ಆಗಿದ್ದರೆ ಕಷ್ಟ, ಗೊತ್ತಿಲ್ಲ, ಬೋರಿಂಗ್ ಥರ ಏನಾದರೂ ಇದ್ದರೆ ಒಂದೇ ಕಡೆ ಕೂತ್ಕೊಳ್ಳೋದು, ಸೊ ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಕಷ್ಟ ಅಂತ ಅನಿಸುತ್ತೆ ನನಗೆ. ಜಸ್ಟ್ ಇವಾಗ ನೋಡೋಕೆ ಹೋದರೆ 50-50 ಅಂತ ಅನಿಸ್ತಾ ಇದೆ. ಅಷ್ಟೊಂದು ನಿರೀಕ್ಷೆಗಳು ಅವ್ರ ಮೇಲೆ ಇಲ್ಲ ನನಗೆ. ಅವ್ರೇನಾದರೂ ಸರ್ಪ್ರೈಸಾಗಿ ಏನಾದರೂ ಕೊಟ್ಟರೆ ಅಷ್ಟೇ, ಬಿಟ್ಟರೆ ಇಲ್ಲ ಒಂದೇ ಕಡೆ ಹೋಗಿ ಕುತ್ಕೊತಾ ಇದ್ದರೆ ನೋಡಲಿಕ್ಕೂ ಕೂಡ ಬೇಜಾರಾಗುತ್ತೆ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ರಜತ್ ಥರ ಆ್ಯಕ್ಟಿವ್ ಆಗಿ ಇದ್ಕೊಂಡು ಇದ್ದರೆ ಒಳ್ಳೆಯದು. ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇವತ್ತು ಮೇ ಬಿ 1 or 2 elimination ಅಂತ ಅನಿಸುತ್ತೆ. ಒಂದಂತೂ ಇದ್ದೇ ಇರುತ್ತೆ ಪಕ್ಕ, ಒಂದೆರಡು ಆಗ್ಬೋದು ಅಂತ ಒಂದು ಡೌಟ್ ಇದೆ. ಒಂದು ಅದರಲ್ಲಿ ಮಂಜು ಭಾಷಿಣಿ ಅಂತ ಆಲ್ರೆಡಿ ರಿಪೋರ್ಟ್ ಬರ್ತಾ ಇದೆ. ಸೊ ಮಂಜು ಭಾಷಿಣಿ ಅವರಂತೂ ಎದುರ್ಕೊಂತಾರೆ. ಅದು ಬಿಟ್ಟು ಇನ್ನೊಂದು ಯಾವುದೋ ಬಿಗ್ ವಿಕೆಟ್ ಅಂತ ಹೇಳ್ತಿದ್ದಾರೆ. ಅದು ಬಿಗ್ ವಿಕೆಟ್ ಯಾವುದು ಅಂತ ಗೊತ್ತಿಲ್ಲ. ಸ್ಪಂದನ ಆರ್ ಅಭಿಷೇಕ್ ಅಥವಾ ಅಶ್ವಿನಿ. ಸೊ ಈ ಮೂರು ಜನರಲ್ಲಿ ಒಬ್ಬರು ಎದುರ್ಕೊಂತಾರೆ ಅಂತ ಅನಿಸುತ್ತೆ. ಸ್ಪಂದನಾಗೆ ಗೇಟ್ ಪಾಸ್ ಕೊಡುವಂಥ ಎಲ್ಲ ಸಾಧ್ಯತೆಗಳು ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಅಪ್ಡೇಟ್ ಇದ್ದಂಥದ್ದಿಷ್ಟು. ಸೊ ನಿಮ್ಗೇನು ಅನಿಸುತ್ತೆ ಈ ಜಿಮ್ ರಘು ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಆಯ್ಕೆ ಆಗ್ತಿರೋವಂಥದ್ರ ಬಗ್ಗೆ? ಓಕೆ, ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಬಾಯ್.